ನ- ಸಸಿ ಫಸ್ಟ್ ಗುಜರಾತಿಂದ ತರಿಸಿದ್ವಿ ನಾವು.
ಗುಜರಾತಿಂದ ತರಿಸಿದ್ವಿ.
ಹಾಂ ಸರ್, ಸಸಿ ತರಿಸಿದ್ವಿ.
ಹ್ಞೂ ಸರ್.
ಅಲ್ಲಿ ಗುಜರಾತ್ನರೇ ಎಲ್ಲ ಇದನ್ನ ಅಲ್ಲೇ ವೆರೈಟಿ ಪರ್ಸೆಂಟ್ ಎಲ್ಲ ನಾವು ಬಾಂಬೆಗೆ ಹೋಗೋದು.
ಎಲ್ಲ ಬಾಂಬೆ ಹೋಗೋದು.
ಎಲ್ಲ ಬಾಂಬೆ ಬಾಂಬೆ ನಾವು ಮಾಡ್ತೀವಿ. ಅವರು ಒಂದೂವರೆ ಎರಡು ಟನ್ ಇದ್ಬಿಟ್ರೆ ಇಲ್ಲಿಗೆ ಗಾಡಿ ಕಳಿಸ್ತಾರೆ. ಸ್ವಲ್ಪ ಸ್ವಲ್ಪ ಆಗುತ್ತೆ.
ಅಷ್ಟೇ.
ಪ್ರತಿ ವರ್ಷನೂ ನಮಗೆ ನಿಮ್ಮ ಹಣ್ಣು ನಮಗೆ ಕೊಡ್ಬೇಕು ಸರ್ ಅಂತಂದ್ರೆ ಪ್ರತಿ ವರ್ಷನೂ ಹತ್ತು ಹತ್ತು ಲಕ್ಷ ಅಡ್ವಾನ್ಸ್ ಕೊಡ್ತಾರೆ ಅವರು.
ಹಾಂ. ಆಟೋ.
ಐವತ್ತೆರಡು ಮೇಕೆ ತಂದಿದ್ದು, ಒಂದು ಟೂ ಟೂ ಇಯರ್ಸಲ್ಲಿ ನೂರೈವತ್ತು ಮೇಕೆ ಆಗಿತ್ತು.
ಹ್ಞೂ ಸರ್. ಹ್ಞೂ. ನೀವು ಈಗ ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Shivu H M P YouTube ಪ್ರೋಗ್ರಾಮ್ಗೆ ಸ್ವಾಗತ. ಇಲ್ಲಿ ಒಬ್ಬರು ರೈತರು ವಿಶೇಷವಾಗಿ Dragon ಬೆಳೆದು ಅವರು ಆರ್ಗಾನಿಕ್ ಅಲ್ಲೇ Dragon ಬೆಳೆದಿದ್ದಾರೆ. ವಿಶೇಷವಾಗಿ ಅಂದ್ರೆ ಆರ್ಗಾನಿಕ್, ಎಲ್ಲರೂ ಕೆಮಿಕಲ್ಸ್ ಆಗಿ ಯೂಸ್ ಮಾಡಿ Dragon ಬೆಳೆದ್ರೆ ಇವರು ಆರ್ಗಾನಿಕ್ ಅಲ್ಲಿ Dragon ಫ್ರೂಟ್ಸ್ ಅನ್ನು ಬೆಳೆದಿದ್ದಾರೆ. ಅವ್ರ ರೈತರ ಹತ್ರನೇ ಒಂದ್ ಸ್ವಲ್ಪ ಮಾಹಿತಿ ಕೇಳೋಣ ಬರ್ರಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮ ಪರಿಚಯ ಮಾಡಿಕೊಡಿ ಸರ್.
ಹಾಂ, ನಮ್ಮ ಹೆಸರು ರುದ್ರಮುನಿ ಅಂತ, Retired assistant director of sericulture, ರೇಷ್ಮೆ ಇಲಾಖೆಯಲ್ಲಿ ಇದ್ದು ಕೆಲಸ ಮಾಡಿದ್ದು.
ಹ್ಞೂ sir. ಹ್ಞೂ ಸರ್.
ಆ, ಮೂವತ್ತೇಳು ವರ್ಷ ಸರ್ವಿಸ್ ನಮ್ಮದು.
ಹೌದು ಸರ್. ಇದು ಯಾವ ಡಿಸ್ಟ್ರಿಕ್ಟ್ ಸರ್ ಇದು?
ಇದು ಚಿತ್ರದುರ್ಗ ಡಿಸ್ಟ್ರಿಕ್ಟು, ಚಳ್ಳಕೆರೆ ತಾಲೂಕು.
ಚಿತ್ರದುರ್ಗ ಡಿಸ್ಟ್ರಿಕ್ಟ್. ಹ್ಞೂ ಸರ್.
ಇಲ್ಲೇ ನಮ್ಮ ನಮ್ಮ ಸ್ವಂತೂರು ಇದೇನೆ, ಪಗಡ್ಲ ಬಂಡೆ ಇದು, ಇಲ್ಲೇ ಇಲ್ಲಿಗೆ ಹತ್ರ ಇದೆ.
ಪಟ್ಲಬಂಡೆ. ಹ್ಞೂ ಸರ್. ಹ್ಞೂ ಸರ್.
ಆ, ಹಾಗಾಗಿ ನಾವು ಅಲ್ಲೇ ಎಲ್ಲ ಜಾಸ್ತಿ ಸೌತ್ ಕರ್ನಾಟಕದಲ್ಲಿ ರೇಷ್ಮೆ ಇರೋದು.
ಹ್ಞೂ ಸರ್.
ಸುಮಾರು ಕಡೆ ಬೆಂಗಳೂರು, ಮೈಸೂರು, ಆಮೇಲೆ ಆ ಕಡೆ ಮರ್ಕೆರ, ಆ, ಚನ್ನಪಟ್ಟಣ, ಬೆಂಗ್ ಅವೆಲ್ಲ ಕೆಲಸ ಇದೆ.
ಹ್ಞೂ ಸರ್. ರಾಮನಗರ.
ಎಲ್ಲ ಅಲ್ಲೇನೆ ರೇಷ್ಮೆ. ಕೋಲಾರ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಚಿಂತಾಮಣಿ ಇಲ್ಲೆಲ್ಲ ಕೆಲಸ ಮಾಡಿಬಿಟ್ಟು ಮೂವತ್ತೇಳು ವರ್ಷ ಎಲ್ಲ ಇದು ಮಾಡಿಬಿಟ್ಟು ತಿರ್ಗಿ ಮತ್ತೆ ಮೊನ್ನೆ ಆ, ಅಲ್ಲ ಹನ್ನೊಂದು ವರ್ಷ ಆಯಿತು ರಿಟೈರ್ಡ್ ಆಗಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ. ರಿಟೈರ್ಡ್ ಆಗಿ. ಹಾಂ.
ಹ್ಞೂ, ಹನ್ನೊಂದು ವರ್ಷ ರಿಟೈರ್ಡ್ ಆದ ತಕ್ಷಣನೇ, ರಿಟೈರ್ಡ್ ಆಗಿ ಟೂ ತ್ರೀ ಮಂತ್ಸಲ್ಲೇ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಎಲ್ಲ ಓಪನ್ ಹಿಂಗೆ ಆ, ಇದು ರೈನ್ ಫೆಡ್ ಎಲ್ಲ ಇದರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ, ಇದು ಮಾಡಿದ್ರು ಸರ್.
ಅದಕ್ಕೆ ನಾವು ನಮ್ಮ ಮಗ ನಮ್ಮ ಮಗನೂ ಸಾಫ್ಟ್ವೇರ್ ಇಂಜಿನಿಯರು, ಅವರು ಇನ್ಫೋಸಿಸಲ್ಲಿ ಇದ್ದರು.
ಹ್ಞೂ ಸರ್. ಹ್ಞೂ ಸರ್.
ನಾವೆಲ್ಲ ರಿಟೈರ್ಡ್ ಆದ್ಮೇಲೆ ನಾವು ಫಸ್ಟ್ ದಾಳಿಂಬೆ ಹಾಕಿದ್ವಿ.
ಹ್ಞೂ ಸರ್.
ದಾಳಿಂಬೆ ಒಂದು ತ್ರೀ ಫೋರ್ ಇಯರ್ಸು ಭಾಳ ಚೆನ್ನಾಗಿ ಬಂತು.
ಹ್ಞೂ ಸರ್.
ಆಮೇಲೆ ಅದಕ್ಕೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಜಾಸ್ತಿ ಆಗಿಬಿಟ್ಟು ಸ್ವಲ್ಪ ಆ, ಇಳುವರಿ ಮಾಡೋಕ್ಕಾಯಿತು.
ಕಡಿಮೆ ಆಯ್ತು. ಹ್ಞೂ ಸರ್.
ಅದಕ್ಕೋಸ್ಕರನೇ ನಮ್ಮ ಮಗ ಬೇಡಪ್ಪ ಐತೆ, ತುಂಬ ಇದಾಗ್ತೈತೆ, ತುಂಬ ಕ ಜಾಸ್ತಿ ಇನ್ವೆಸ್ಟ್ ಮಾಡಿ ಹಿಂಗಾಗುತ್ತೆ ಅಂದ್ಬಿಟ್ಟು ಇದು ಅವರು ನಾವು ಅವರೆಲ್ಲ ವಿಯೆಟ್ನಾಮ್ ಎಲ್ಲ ಟೂರ್ ಹೋದಾಗ ಎಲ್ಲ ನೋಡಿದ್ರಂತೆ, ಅದೆಲ್ಲ ಚೆನ್ನಾಗೇ ಬರುತ್ತೆ, ತುಂಬ ಅನುಕೂಲ ಇದೆ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ತರಲ್ಲಿ ಹಾಕಿದ್ವಿ ನಾವು.
ಹ್ಞೂ ಸರ್. ಹ್ಞೂ. ಹ್ಞೂ ಸರ್. ಎರಡು ಸಾವಿರದ ಇಪ್ಪತ್ತರಲ್ಲಿ ಹಾಕಿದ್ರು
ಎರಡು ಸಾವಿರದಲ್ಲಿ ಇಪ್ಪತ್ತರ ಅಗ ಅಕ್ಟೋಬರಲ್ಲಿ ಹಾಕಿದ್ದು.
ಅಕ್ಟೋಬರ್. ಸರ್, ಈಗ ಇದು ಟೋಟಲ್ ನೀವು ಇದು ಮಾಡಿದ್ರೆ ಎಷ್ಟು ಎಕರೆಯಲ್ಲಿ ಇದೆ ಸರ್ ಇದು?
ಇದು ಮೂರು ಕಾಲು ಎಕರೆಯಲ್ಲಿ ಇದೆ.
ಮೂರು ಎಕರೆ.
ಟೋಟಲ್ ಏರಿಯಾ ಐದು ಎಕರೆ ಇದೆ.
ಹ್ಞೂ ಸರ್.
ಮೂರು ಕಾಲಿಗೆ ಈ ಸದ್ಯ ಪ್ರೆಸೆಂಟ್ ಮೂರು ಕಾಲು ಎಕರೆಯಲ್ಲಿ ಇದೆ. ಮೂರು ಕಾಲು ಎಕರೆನಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತರಿಂದ ಮಾಡ್ತೀವಿ.
ಹಾಂ ಸರ್.
ಎರಡ್ ಸಾವಿರದ ಇಪ್ಪತ್ತಂದ್ರೆ ಇದು ಐದನೇ ವರ್ಷ, ಅಂದ್ರೆ ಫೋರ್ತ್ ಇಯರ್ ಹಾರ್ವೆಸ್ಟ್ ಆಯ್ತು ನಮ್ಮದು.
ಐದನೇ ವರ್ಷ. ಹಾರ್ವೆಸ್ಟ್ ಆಯ್ತು ಕ್ರಾಪ್.
ಎವ್ರಿ ಇಯರ್ ಎವ್ರಿ ಇಯರ್ ಹಾರ್ವೆಸ್ಟು ಸುಮಾರು ಒಂದು ಮೂವತ್ತೆಂಟು ನಲವತ್ತು ಟನ್ ಹಾಕೋದು. ನಲವತ್ತು ಟನ್ನು.
ನಲವತ್ತು ಟನ್ ಆಯ್ತು ಸರ್. ಸರ್, ಈಗ ನೀವು ಸ್ಟಾರ್ಟಿಂಗ್ ಪ್ರೊಸೆಸಿಂಗ್ ಯಾವ ಥರ ಮಾಡ್ಕೊಂಡ್ರಿ ಸರ್ ಇದನ್ನೆಲ್ಲ?
ಹ್ಮ್ ಈ ಸಸಿ ಅದೇ ನ- ಸಸಿ ಫಸ್ಟ್ ಗುಜರಾತಿಂದ ತರಿಸಿದ್ವಿ ನಾವು.
ಗುಜರಾತಿಂದ ತರಿಸಿ.
ಹಾ, ಸಸಿ ತರಿಸಿದ್ವಿ.
ಹ್ಞೂ ಸರ್.
ಅಲ್ಲಿ ಗುಜರಾತ್ನರೇ ಎಲ್ಲ ಇದನ್ನ ಅಲ್ಲೇ ವೆರೈಟಿ ಇಲ್ಲೇ ವೆರೈಟಿ ಬಹಳ ವ್ಯತ್ಯಾಸ ಇದೆ ಇದು.
ವ್ಯತ್ಯಾಸ ಇದೆ ಸರ್.
ಯಾಕಂದ್ರೆ ಈ ತರ ಇವ್- ಇದು ಬರುತ್ತಲ್ಲ, ಇ- ಇದಿದೆಯಲ್ಲ, ಇದು ಇದು ಇವೆಲ್ಲ ಸ್ಕೇಲ್ಸು ತುಂಬಾ, ಈ ಸ್ಕೇಲ್ಸ್ ಇದ್ರೇನೆ ಇದಕ್ಕೆ ವೆರೈಟಿ ತುಂಬಾ ಅಟ್ರಾಕ್ಟಿವ್ ಆಗಿ ತುಂಬಾ ಬಾಳಿಕೆ ಬರೋದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇವಾಗ ಪ್ಯಾಕ್ ಮಾಡ್ತೀವಲ್ಲ ಇದನ್ನ, ಪ್ಯಾಕ್ ಮಾಡಿದಾಗ ಈ ಈ- ಈ ರೆಕ್ಕೆಗಳೆಲ್ಲ ಸಪೋರ್ಟ್ ಇರ್ತವೆ ಅವಕ್ಕೆ.
ಹ್ಞೂ ಸರ್. ಸಪೋರ್ಟ್ ಇರುತ್ತೆ.
ನಾನು ಸಪೋರ್ಟ್ ಇರುತ್ತೆ, ಜಾಸ್ತಿ ಅದು ಹಾಳಾಗೋದಿಲ್ಲ.
ಹ್ಞೂ ಸರ್.
ಎಲ್ಲಿಗೆನ ಮಾಡ್ಲಿ ನಾವು ಆ ಫಾರಿನ್ ಕಳಿಸಿ ಅಥವಾ ಇನ್ನೇನ ನಾವು ಇವಾಗ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಎಲ್ಲ ನಾವು ಬಾಂಬೆಗೆ ಹೋಗೋದು.
ಎಲ್ಲಿಗೆ ಮಾಡಲಿ ಎಲ್ಲ ಬಾಂಬೆ ಹೋಗೋದು.
ಎಲ್ಲ ಬಾಂಬೆ ಬಾಂಬೆ ನಾವು ಮಾಡ್ತೀವಿ. ಅವರು ಒಂದೂವರೆ ಎರಡು ಟನ್ ಇದ್ಬಿಟ್ರೆ ಇಲ್ಲಿಗೆ ಗಾಡಿ ಕಳಿಸ್ತಾರೆ. ಸ್ವಲ್ಪ ಸ್ವಲ್ಪ ಇದ್ರೆ ನಾವು ಕಾರಲ್ಲಿ ತಗೊಂಡೋಗ್ಬಿಟ್ಟು ಹೈವೇನಲ್ಲಿ ಸ್ಲೀಪರ್ ಕೋಚ್ ಬಸ್ಸಿಗೆ ಹಾಕಿ ಅಲ್ಲಿ ಕಳಿಸ್ತೀವಿ.
ಸ್ಲೀಪರ್ ಕಳಿಸ್ತೀವಿ.
ಅದೆಲ್ಲ ಅವರು ವ್ಯವಸ್ಥೆಗಳು ಮಾಡ್ಕೊಂಡು ಅವ್ರು ಇದು ಮಾಡ್ತಾರೆ. ಬಟ್ ಇಲ್ಲಿವರೆಗೆ ಅವ್ರು ನಾವು ನೋಡಿಲ್ಲ, ನಾವು ಅವ್ರು ನೋಡಿಲ್ಲ. ಆದ್ರೂ ವಹಿವಾಟು ಅಷ್ಟು ಚೆನ್ನಾಗಾಗುತ್ತೆ.
ಹಾಂ, ಅಷ್ಟೇ.
ಪ್ರತಿ ವರ್ಷನೂ ನಮಗೆ ನಿಮ್ಮ ಹಣ್ಣು ನಮಗೆ ಕೊಡ್ಬೇಕು ಸರ್ ಅಂತಂದ್ರೆ ಪ್ರತಿ ವರ್ಷನೂ ಹತ್ತು ಹತ್ತು ಲಕ್ಷ ಅಡ್ವಾನ್ಸ್ ಕೊಡ್ತಾರೆ ಅವರು ಎವರಿ ಇಯರ್.
ಹಾಂ, ಅಡ್ವಾನ್ಸ್ ಕೊಡ್ತಾರೆ ಏ ಹಾಂ
ಯಾಕಂದ್ರೆ ಬೇರೆ ಕೊಡು ಬೇರೆ ಕೊಡೋದಂದ್ರೆ ಅವ್ರ ಕಂಡೀಷನ್ ಏನಂದ್ರೆ ಎಲ್ಲ ಸೀಸನ್ ಅಲ್ಲಿ ಕೊಟ್ಟಿ ಕೊಡಿ ಸರ್, ನಿಮಗೆ ರೇಟ್ ನಮ್ದು ಗಿಟ್ಟಿದ್ರೆ ನಮಗೆ ಕೊಡಿ, ಇಲ್ಲಾಂದ್ರೆ ನಿಮ್ಮ ಹತ್ರ ಚೆನ್ನಾಗೆ ರೇಟ್ ಗಿಟ್ಟ, ಯಾಕಂದ್ರೆ ಟ್ರಾನ್ಸ್ ಟ್ರಾನ್ಸ್ಪೋರ್ಟೇಷನ್ದೇ ಜಾಸ್ತಿ ಖರ್ಚು ಬರ್ತಾರೆ ಸರ್.
ಹಾಂ ಸರ್. ಹ್ಞೂ ಸರ್. ಹಾಂ ಸರ್. ಜಾಸ್ತಿ. ಹಾಂ
ಅದಕ್ಕೋಸ್ಕರ ನಿಮ್ಮ ಕನ್ವೀನಿಯೆಂಟು, ಬಟ್ ನಮ್ಮ ನಮ್ಮನ್ನ ಯಾವಾಗಲೂ ವರ್ಷದ ಪೂರ್ಣ ನೋಡ್ಕೊಂಡು ಇದು ಮಾಡ್ತಿರ್ಬೇಕು ಅಂತ ಅವ್- ಅವ್ರ ಇಂಟೆನ್ಷನ್ನು.
ಹಾಂ
ಕ್ವಾಲಿಟಿ ಅಷ್ಟೇ. ಅವರು ವರ್ಷಕ್ಕೆ ಒಂದ್ಸಲ ಬರ್ತಾರೆ, ದೀಪಾವಳಿ ಅದು ಇದೆಲ್ಲ ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಸರ್.
ದೀಪಾವಳಿಗೆ ಬಂದು ಅವಾಗ ಅವರಿಗೆ ನಾವು ಆ, ಹೆ- ಹೆಂಗ್ ಅಂದ್ರೆ ಅವ್ರಿಗೇನು ಯಾವ ಥರ ಮಾಡ್ತಾರೆ ಇವರು, ಚೆನ್ನಾಗಿ ಮಾಡ್ತಾರ ಅನ್ನೋದು ಸ್ವಲ್ಪ ಅವರು ಹೊರಗಡೆ ಮತ್ತೆ ಸುಮ್ಮನೆ ಬಂದೀವಿ ಅಂತ ಹೇಳ್ತಾರೆ.
ಹ್ಞೂ
ಬಟ್ ಅವ್ರಿಗೆ ಅವ್ರ ಅವ್ರ ಬಿಸ್ನೆಸ್ ಆಗಿ ಇವ್ರು ಹೆಂಗ್ ಕೋಆಪರೇಟ್ ಮಾಡ್ತಾರೆ, ಹೆಂಗ್ ಬೆಳೀತಾರೆ ಅನ್ನೋದೆಲ್ಲ ತಿಳ್ಕೊಳಕ್ ಬರ್ತಿರ್ತಾರೆ.
ಹಾಂ ಹೌದು.
ಹಂಗಾಗಿ ಚೆನ್ನಾಗೆ ಅಲ್ಲಿ ನಮಗೆ ಚೆನ್ನಾಗಿ ಇದಾಗೆ ಅದು. ಈಗ ಇನ್ನೊಂದು ಕಾ ಒಂದು ಕಾಲು ಎಕರೆ ಖಾಲಿ ಇದೆ.
ಹ್ಞೂ ಸರ್.
ಅದು ನಾವು ಮೊದಲು ಮೇಕೆ ಮಾಡಿ ಉಳಿದಿತ್ತದು.
ಹ್ಞೂ ಸರ್.
ಅಲ್ಲಿ ಸೂಪರ್ ನೇ ಸೂಪರ್ ನೇಪಿಯರ್ ಎಲ್ಲ ಪ್ಲಾಂಟೇಶನ್ ಮಾಡಿರ್ತೀವಿ. ಬೆ- ಬೆಳೆ ಇದಕ್ಕೆ ಕಳೆ, ಆಮೇಲೆ ಇದು ಮ್, ಇದು ಹುಲ್ಲಿ ಮೇವಿಗೆ.
ಕಳೆ. ಮೇವಿಗೆ.
ಆ ಮೇವು ಕ ಮಾಡಿ ನೋಡಿ, ನೂರ ನಾವು ಐವತ್ತೆರಡು ಮೇಕೆ ತಂದಿದ್ದು.
ಹ್ಞೂ ಸರ್.
ಒಂದು ಟೂ ಟೂ ಇಯರ್ಸಲ್ಲಿ ನೂರೈವತ್ತು ಮೇಕೆ ಆಗಿತ್ತು.
ಹ್ಞೂ. ನೀವು ಈಗ ಎಷ್ಟು ಮೇಕೆ ಸರ್ ತಂದದ್ದು?
ಐ- ಐವತ್ತೆರಡು, ಯ- ಐವತ್ತು ಫಿಮೇಲು ತಲಚರಿ, ಎರಡು ಬೋಯರ್.
ಐವತ್ತೆರಡು ಮೇಕೆ ಸರ್. ಹ್ಞೂ ಸರ್. ಹ್ಞೂ ಸರ್. ಬೋಯರ್.
ಬೋಯರ್ ಅಂದ್ರೆ ಮ- ಮ್, ಪಲ್ಟಾಣದಿಂದ, ಪಲ್ಟಾಣ ಮಹಾರಾಷ್ಟ್ರ.
ಪಲ್ಟಣ. ಮಹಾರಾಷ್ಟ್ರದಿಂದ.
ಹ್ಮ್, ಅಲ್ಲಿಂದ ತಂದು ಅವೆರಡು ಕ್ರಾಸ್ ಆಗಿ ಆಗಿ ಅದನ್ನ ಪ್ರತಿ ವರ್ಷಕ್ಕೆ ಎರಡೆರಡು ಸೂಲು, ಆ, ಪ್ರತಿ ಆ, ಮೇಕೆನು ಎ- ಎರಡೆರಡು ಟ್ವಿನ್ಸು ಟ್ವಿನ್ಸು ತೆಗೆದು ಹಾಂ ಡೆಲಿವರಿ.
ಹ್ಞೂ ಸರ್. ಟ್ವಿನ್ಸ್ ಟ್ವಿನ್ಸ್ ಡೆಲಿವರಿ ಆಗುತ್ತೆ
ಅವು ಟ್ರಿ ಟ್ವಿನ್ಸ್ ಹುಟ್ಟಿ ಒಂದು ತ್ರೀ ಫೋರ್ ಮಂತ್ಸ್ಗೆ ಸೇಲ್ ಆಗಿಬಿಡೋದು.
ಸೇಲ್ ಆಗ್ಬಿಡು.
ಬರೀ ಮರಿನೇ ಕೊಟ್ಬಿಡ್ತಿದ್ರು ನಾವು.
ಹಾಂ ಹಾಂ ಸರ್, ನೀವು ಹಂಗಾದ್ರೆ ಮೇಕೆ ಫಾರಂ ಸತಿಗೂ ಮಾಡಿ ನೀವು
ಹ್ಮ್ ಹ್ಞೂ ಮೇಕೆ ಮಾಡಿ, ಮೇ ದಾಳಿಂಬೆ ಮಾಡಿ, ಮೇಕೆ ಫಾರಂ ಮಾಡಿ, ಈ ಟ್ವೆಂಟಿ ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರಿಂದ ಇದು ಮಾಡಿರೋದು ನಾವು.
ಮೇಕೆ ಮಾಡಿ ಹಾಂ
ಹ್ಮ್, ಅಲ್ಲಿವರೆಗೂ ನಾವು ಟೂ ತೌಸಂಡ್ ಫೋರ್ಟೀನಿಂದ ಟ್ವೆಂಟಿವರೆಗೂ ದಾಳಿಂಬೆ ಗೋಟ್ ಫಾರಮ್ ಹ್ಮ್ ಮಾಡಿರೋದು.
Dragon ಮಾಡಿದ್ರು ಸರ್. ಹಾಂ ಮೇಕೆ ಫಾರಮೇ ಇದನ್ನ ಮಾಡಿರೋದು ಸರ್.
ಹಾಗಾಗಿ ಅದು ಚೆನ್ನಾಗಿ ವರ್ಕೌಟ್ ಆಯಿತು. ಚೆನ್ನಾಗಿ ಆಮೇಲೆಲ್ಲ ಹೊರಗಡೆ ಎಲ್ಲ ಜಾಸ್ತಿ ಈ ಕರಾವಳಿ ಸೈಡು ಇದಾಗೋದು.
ಹ್ಞೂ ಸರ್.
ಎಲ್ಲ ಒಳ್ಳೆ ಬೆಸ್ಟ್ ಮಟನ್ ಮಟನ್ನು ಬೆಳ್ಳಿ ಬೆಸ್ಟ್ ಮಟನ್ನು ಚೆನ್ನಾಗಿ ಬಂದ್ಬಿಡೋದು.
ಹ್ಞೂ ಸರ್. ಹಾಂ ಸರ್.
ಹಾರ್ವೆಸ್ಟ್ ಒಂದೊಂದು ಹೆಣ್ಮಗಿ ಹೆಣ್ಣು ಮರಿ ಐದಾರು ತಿಂಗಳಿಗೆನೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ತೂಕ ಬರೋದು.
ಹ್ಞೂ ಸರ್. ಇಪ್ಪತ್ತು ಕೆ ಜಿ.
ಹ್ಮ್
ಅವು ಮರಿ ಎಲ್ಲ ಎಲ್ಲಿಂದ ತರಿಸ್ತಿದ್ರಿ ಸರ್ ನೀವು?
ಮರಿ ನಮ್ಮ ನಾವು ಅವು ಸ್ಟಾರ್ಟಿಂಗ್ ಅದೇ ಹೇಳಿದ್ವಲ್ಲ, ಫೀಮೇಲ್ ಎಲ್ಲ ಇದು ಇದರಲ್ಲಿ ಕೇರಳದಿಂದ, ಕೇರಳ ವೈಟ್ ವೈಟ್ ಮೇಕೆಗಳು ಅವು.
ಸ್ಟಾರ್ಟಿಂಗ್ ಎಲ್ಲಿಂದ ತಂದ್ರಿ ನೀವು? ಕೇರಳದಲ್ಲಿ ತಂದ್ರಿ. ಹ್ಞೂ ಸರ್. ವೈಟ್ ಮೇಕೆ ತರಿಸಿದ್ರಿ.
ಫೀಮೇಲ್ ಕೇರಳ ವೈಟ್ ಮೇಕೆ.
ಹ್ಞೂ ಸರ್.
ಇನ್ನು ಎರಡು ಕ್ರಾಸಿಂಗ್ ಸೌತ್ ಆಫ್ರಿಕನ್ ಬ್ರೀಡ್ ಇತ್ತಲ್ಲ, ಆ ಕ್ರಾಸಿಂಗೇ ಇದು ಉಪಯೋಗಿಸಿರೋದು.
ಇದು ಹಾಂ ಉಪಯೋಗಿಸಿರೋದು.
ಅವು ನಾವು ತಂದಿದ್ದು ಅವಾಗ ಆ ದೊಡ್ಡ ಮೇಕೆಗಳು ಅವು.
ಹ್ಞೂ ಸರ್.
ದೊಡ್ಡ ಮೇಕೆಗಳು, ದೊಡ್ಡ ಕ್ರಾಸಿಂಗ್ ಬೋಯರು, ಅವೆರಡು ಕ್ರಾಸ್ ಮಾಡಿ ಅಲ್ಲಿಂದ ತ- ಪ್ರತಿ ಆರಾರು ತಿಂಗಳು ಒಂದೊಂದು ಬ್ರೀಡ್ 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 ಹಾಗೆ ಒಂದು ವರ್ಷದವರೆಗೂ ಮ- ಮರಿ ಎಲ್ಲ ಸಣ್ಣ ಸಾಕಿದ್ವಿ.
ಕ್ರಾಸಿಂಗ್. ಹ್ಞೂ ಸರ್. ಆರಾರು ತಿಂಗಳಿಗೆ ಒಂದು ಪಟ ಅವು ಬೀಡ ಇದಾಗುತ್ತೆ ಸರ್. ಹ್ಞೂ ಸರ್.
ಎಲ್ಲ ಪ್ರಚಾರ ಆಯಿತು. ಕೆಲವರೆಲ್ಲ ಹೊರಗಡೆ ಎಲ್ಲ ಬರೋರು. ಆ ಒಂದೊಂದು ಬ್ಯಾಚ್ ಅವರು ಒಂದು ಇಪ್ಪತ್ತು, ನಾವಂತೂ ಐದು ಐವತ್ತು ತಂದಿದ್ವಿ, ಐವತ್ತು ಪ್ಲಸ್ ಎರಡು.
ಹಾಂ ಹಾಂ
ಅವು ತಗೊಂಡೋಗೋರು ಒಂದು ಇಪ್ಪತ್ತು ಫಿಮೇಲ್ ತಗೊಂಡೋಗೋರು ನಮ್ಮಲ್ಲೇನೆ.
ನಿಮ್ಮಲ್ಲಿ.
ಆಮೇಲೆ ಒಂದು ಒಂದು ನಮ್ಮಲ್ಲಿ ಹುಟ್ಟಿರೋ ಮರಿನೇನೆ ಒಂದು ಎರಡು ಬೋಯರ್ ಕ್ಯಾರೆಕ್ಟರ್ಸ್ ತೆಗೆದು ಬರ್ತಾರೆ.
ಹಾಂ ಹಾಂ
ಅವ್ರು ಮತ್ತೆ ಅವ್ರು ಕ್ರಾಸ್ ಮಾಡಿ ಅವ್ರು ಮಾಡೋರು.
ಮಾಡೋರು.
ಮಟನ್ ಯೂಸ್ ಮಾಡ್ಬೋದು ಅವರು, ಹಿಂಗೆ ನಮ್ಮಂಗೆ ಬ್ರೀಡಿಂಗ್ ಮಾಡ್ಕೊಂಡು ಮಾಡ್ಕೋಬೋದು.
ಮಾರೋರಿಗೆ ಬೇಡಿಂಗ್. ಹಾಂ
ಮಟನ್ ಆದ್ರೆ ಒಳ್ಳೆ ರೇಟು, ಎಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ಎಲ್ಲ ಬ- ಬಳಕೆ ಮಾಡೋರು.
ಹಾಂ ಅವಕ್ಕೆಲ್ಲ ಫುಡ್ ಏನು ಕೊಡ್ತಿದ್ರಿ ಸರ್ ನೀವು?
ಫುಡ್ ಅಷ್ಟೇ, ಮಾಮೂಲಿ ಮಾಮೂಲಿ ಫುಡ್, ಬೇರೆ ಏನಿಲ್ಲ.
ಫುಡ್. ಹಾಂ ಹ್ಞೂ ಸರ್.
ಎರಡು ಹಸಿಮೇವು ನಾವು ಸೌತ್ ಇದು ಇದು ಮಾ- ಇದು ಮಾಡಿದ್ವಿ. ತಲೆ ಇದ್ರದ್ದು ಹುಲ್ಲು ಎರಡು ಮೂರು ಥರ ಹುಲ್ಲು ಮಾಡಿಸಿದ್ವಿ.
ಹ್ಞೂ ಸರ್.
ಹುಲ್ಲು ಬೇ ಮೇ- ಅದಕ್ಕೆ ಒಂದೂವರೆ ಎಕರೆ ಬಿಟ್ಬಿಟ್ಟು ಅದಕ್ಕೆಲ್ಲ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿ ಅಯ್ಯ- ಅಯ್ಯ- ಪ್ರತಿ ಒಂದು ಕಡೆಯಿಂದ ಹುಲ್ಲು ಕಟ್ ಮಾಡ್ತಾ ಬರ್ತಿದ್ರೆ ಇನ್ನೊಂದು ಕಡೆಯಿಂದ ಮೇಯ್ಕೊಂಡು ಬೆಳೆದು.
ಈಗ ಬಿಟ್ಟಿದ್ರ. ಹ್ಞೂ ಸರ್. ಹಾಕ್ಯಂತ. ಹಾಂ
ಆಮೇಲೆ ಅದು ಎಜ್ಲೂಸೇನೆ ಅಂತ ಒಂದು ಸೀಡು ಹಾಕಿ ಅದನ್ನು ಮಾಡಿದ್ವಿ.
ಹ್ಞೂ ಸರ್.
ಆಮೇಲೆ ಸೂಪರ್ ನೇಪಿಯರ್ ಅಂತ ಚೆನ್ನೈಯಿಂದ ಕಟಿಂಗ್ಸ್ ತರಿಸ್ಬಿಟ್ಟು ನಾವು ಪ್ಲಾಂಟೇಶನ್ ಮಾಡಿ ಮಾಡಿದ್ದೆವು.
ಪ್ಲಾಂಟೇಶನ್ ಮಾಡಿ. ಹಾಂ
ಅದು ಅದು ಆ ಥರ ಎಲ್ಲ ಬೆಳೆಸಿ ಬೆಳೆಸಿ ಕಬ್ಬು ಬೆಳೆದಂಗೆ ಬೆಳೆದ್ವಿ ಅದು.
ಹ್ಞೂ ಸರ್.
ನಮ್ಗೆ ಎಷ್ಟೆಷ್ಟು ಬೇಕಾ ಒಂದೊಂದು ಬ್ಯಾಚ್ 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 ಕಟ್ ಮಾಡಿ ಕಟ್ಟರ್ ಮಿಷನ್ ಇಟ್ಕೊಂಡಿದ್ವಿ.
ಹ್ಞೂ ಸರ್.
ಅಗ್ರಿಕಲ್ಚರಿಂದ ಸಬ್ಸಿಡಿ ಅಂತ ಕೊಟ್ಟಿದ್ರು ನಮಗೆ ಕಟ್ಟರ್ ಮಿಷನ್.
ಹಾಂ
ಏನಿಲ್ಲ, ಸುಮ್ಮನೆ ಕಟ್ಟಿಂಗ್ ಮಿಷನಿಗೆ ಕೊಟ್ಬಿಟ್ರೆ ಎಲ್ಲ ಒಂಥರ ಚಿಕ್ಕ ಚಿಕ್ಕ ಬಿಡೋದು.
ಚಿಪ್ಸ್ ಥರ ಆಗೋದು.
ಅಯ್ಯೋ, ಎಡಿಗೆನೆಲ್ಲ ತುಂಬ್ಕೊಂಬರೋದು, ಕಾಲುವೆ ಇದು ಶೆಡ್ಡಿಗೆ ಹಾಕಿಬಿಡೋದು.
ಶೆಡ್ಡಿಗೆ ಹಾಕ್ಬಿಡೋದು. ಹಾಂ
ಹಂಗಾಗ್ಬಿಟ್ಟು ಅಲ್ಲಿ ದೊಡ್ಡ ಶೆಡ್ಡು ಸುಮಾರು ಫಿಫ್ಟಿ ಟು ಏಯ್ಟಿ ಎಕರೆ ಅದರಲ್ಲಿ ಐವತ್ತಡಿ
ಏಯ್ಟಿ. ಹಾಂ ಐವತ್ತಡಿ ಉದ್ದ,
ಎಂಬತ್ತಡಿ ಉದ್ದ, ಐವತ್ತಡಿ ಆಗಲ್ಲ.
ಉದ್ದ ಐವತ್ತಡಿ ಅಗಲ. ಹಾಂ ಹಾಂ, ಹಂಗೆ ದೊಡ್ಡ ಶೆಡ್.
ಹಾಂ, ಚೇಂಬರ್ಸ್ ಮಾಡಿದ್ವಿ ಒಂದು ಫೀಮೇಲ್ಗೆ, ಮೇಲ್ಗೆ, ಚಿಕ್ಕವಕ್ಕೆ, ಆಮೇಲೆ ತರಲೆ ಮಾಡೋವಕ್ಕೆ, ಅವಕ್ಕೆಲ್ಲ ಸಪ್ರೇಟು.
ಹ್ಞೂ ಸರ್. ಹಾಂ ಹಾಂ
ಆಮೇಲೆ ಸ್ವಲ್ಪ ಸಿಕ್ನೆಸ್ ಇರೋವಕ್ಕೆ ಅವ ಒಂಥರ, ಎಲ್ಲ ಸಪ್ರೇಟ್ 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 ಇದು.
ಹ್ಞೂ ಸರ್.
ಕ್ರಾಸಿಂಗ್ ಕ್ರಾಸಿಂಗ್ನಲ್ಲಿ ಮಾತ್ರ ಕ್ರಾಸ್ ಟೈಮಲ್ಲಿ ಬಿಟ್ಟು ಬಿಡ್ತೀವಿ.
ಬಿಡ್ತೀವಿ ಸರ್.
ಕ್ರಾಸಿಂಗ್ ಉಳಿದ ಟೈಮಲ್ಲಿ ಸಪ್ರೇಟ್ ಸಪ್ರೇಟ್ ಇದು ಬಿಡೋ.
ಸಪ್ರೇಟ್ ಕರ್ನಾಟಕ.
ಹಂಗಾಗಿ ಮಾಡಿ ತುಂಬ ಚೆನ್ನಾಗಾಯ್ತು. ಇಯರ್ಲಿ ಮಂತ್ಲಿನೇ ಒಂದು ಮೂ ಎರಡೂವರೆಯಿಂದ ಮೂರು ಲಕ್ಷ ಅರ್ನ್ ಮಾಡ್ತೀವಿ, ಎಕ್ಸ್ಕ್ಲೂಡಿಂಗ್ ಎಲ್ಲ ಬಿಟ್ಟು, ಖರ್ಚು ಬಿಟ್ಟು.
ಒಂದು ಮಂತ್ಲಿ ಎಲ್ಲ ಬಿಟ್ಟು. ಹಾಂ ಹಾಂ.
ಅಷ್ಟು ಚೆನ್ನಾಗಿ ಬರೋದು. ರೇಟು ಹಂಗೇನೆ, ಇದು ಅನಿಮಲ್ ವೆಯ್ಟ್ ತೂಕ.
ಅನಿಮಲ್.
ಹ್ಞೂ ಎಂಟುನೂರು ರೂಪಾಯಿ ಇದು ಫೀಮೇಲು, ಮೇಲ್ ಎಂಟುನೂರು ಎಂಟುನೂರು ರೂಪಾಯಿ male, thousand two hundred rupees female rate K ಜಿಗೆ.
ಎಮ್ಮೆದು ಮೇಲು female K G ಲೆಕ್ಕದಲ್ಲಿ ನೀವು ಕೊಡ್ತೀರಿ ಸರ್?
ಕೆ ಜಿ ಲೆಕ್ಕಲ್ಲಿ ಕೊಡ್ತಿದ್ವಿ.
ಹಾಂ ಹಾಂ, ಹಂಗಾಗಿ ಸ್ಕೇಲಲ್ಲಿ.
ಸ್ಕೇಲಲ್ಲಿ ಸ್ಕೇಲಲ್ಲಿ ತಗೊಂಡು ಇದು ಮಾಡಿ ಇದು ಮಾಡ್ತೀವಿ.
ಹಾಂ
ಆ ಲೆಕ್ಕದಲ್ಲಿ ತಗೊಂಡೋದ್ರು ಅವರು.
ಹಾಂ
ಚಿಕ್ಕ ಬೇಕಂದ್ರೆ ಚಿಕ್ಕ ತಗೊಂಡೋದ್ರು, ದೊಡ್ಡ ಬೇಕಂದ್ರೆ ದೊಡ್ಡ ತಗೊಂಡೋದ್ರು. ಅದರ ಹಂಗಾಗಿ ತುಂಬಾ ಹಂಗ.
ಹಾಂ ಸರ್. ಹಂಗಾದ್ರೆ ಮೇಕೆ ಸಾಕೊಂಡು ಇದು ಮಾಡ್ಕೊಂಡು ದಾಳಿಂಬೆ ತೆಗೆದು ದಾಳಿಂಬೆ ತೆಗೆದು ಮೇಕೆ ಮಾಡ್ಕೊಂಡ್ರಿ ಸರ್.
ಹ್ಮ್
ಈಗ ನೆಕ್ಸ್ಟ್ ಅದು ತಗ ಜೊತೆಗೆ ಐತೆ ಯಾವ್ದೋ ತರ ಈ Dragon ಮಾಡಿದ್ದೆ ಸರ್.
ಹ್ಮ್, ಇಲ್ಲ, ದಾಳಿಂಬೆ ಮೇಕೆ ಸೈ ಜೊತೆಗಿತ್ತು. ಹ್ಮ್, ಇದು ಆ, ಮಾಡಿದ್ದು. ಹ್ಮ್ ಹ್ಮ್
ಈ Dragon ಅಲ್ಲಿ ಸರ್ ನೀವು ಈಗ ಈಗ ಐದನೇ ವರ್ಷ ಆಯ್ತು ಸರ್. ಈಗ ನೀವು ಈಗ ಸ್ಟಾರ್ಟಿಂಗ್ ಪ್ರೊಸೆಸಿಂಗ್ ಇದರಿಂದ ಗುಜರಾತ್ ಇಂದ ತರಿಸಿದ್ರಿ ಅಂತ ಹೇಳಿದ್ರಿ ಸರ್.
ಹ್ಮ್ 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 ಹ್ಮ್
ಈಗ ನೀವು ಅವಕ್ಕೆ ಗೊಬ್ಬರ ಅವನ್ನೆಲ್ಲ ಯಾವ ರೀತಿ ಮಾಡ್ತೀರಿ ಸರ್ ನೀವು?
ಗೊಬ್ಬರ ನಮ್ ನಾದೇ ಆ ಮೇಕೆ ಇದ್ವಲ್ಲ, ಮೇಕೆ ಗೊಬ್ಬರನೇ ಉಪಯೋಗಿಸಿದ್ವಿ.
ಹ್ಞೂ ಸರ್.
One or two days, one or two two years.
ಮೇಕೆ ಗೊಬ್ಬರ. ಹ್ಞೂ ಸರ್.
ಆ ಗೊಬ್ಬರದ ಜೊತೆಗೆ ಕಾಂಪೋಸ್ಟು ತರಿಸ್ತಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಎಲ್ಲಿ? ಹೊಸೂರು, ಆ, ತಮಿಳ್ನಾಡು ಹೊಸೂರಿಂದ ಒಂದು ಲೋಡು ಒಂದು ಇಪ್ಪತ್ತು ಇಪ್ಪತ್ತೈದು ಟನ್ ತರಿಸ್ತಿದ್ವಿ.
ಹೊಸೂರಿಂದ ಕಾಂಪೌಂಡ್. ಹ್ಞೂ
ಅದು ನಮ್ಮದು ಅದಕ್ಕೆಲ್ಲ ಮಿಕ್ಸ್ ಮಾಡ್ತಿದ್ವಿ.
ಹ್ಞೂ ಸರ್.
ಆ ಮಿಕ್ಸ್ ಮಾಡಿಬಿಟ್ಟು ಎರಡು ಸಲ ಕೊಡ್ತಿದ್ವಿ. ಫಸ್ಟ್ ವರ್ಷಕ್ಕೆ ಎರಡು ಸಲ.
ವರ್ಷಕ್ಕೆ ಎರಡು ಟೈಮ್. ಹ್ಞೂ ಸರ್.
ಈ ಪ್ಲಾಂಟೇಶನ್ ಆದಾಗ ಒಂದು ಸಲ, ಅಂದ್ರೆ ನರ್ಸರಿ ಪಾಲ್ ಪ್ಲಾಂಟೇಶನ್ ಮಾಡಿದ್ರೆ ಅವಾಗ ಒಂದು ಸಲ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಇದು ಫ್ರೂಟ್ಸ್ ಬರುತ್ತಲ್ಲ, ಇವಾಗ ಈ ಫ್ರೂಟ್ಸ್ ಬಂದೆ ಇದು ಹೂವು ಆಗುತ್ತೆ, ಹೂವು ಆಗ್ಬಿಟ್ಟು ಫ್ರೂಟ್ಸ್ ಆಗುತ್ತಲ್ಲ, ಫ್ರೂಟ್ಸ್ ಆಗ್ಬೇಕಾದ್ರೆ ಇನ್ನೊಂದು ಸಲ ಕೊಡ್ತಿದ್ವಿ.
ಹಾಂ, ಈ ಥರ ಬರುತ್ತೆ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಇನ್ನೊಂದು ಸಲ.
ಎರಡು ಟೈಮ್ ಕೊಟ್ಟಿರೋದ್ರಿಂದ ನಮ್ದು ಇದು ಈಗ ಇದು ಇವಾಗ ಇವಾಗ ಇದು ಮ- ಇವಾಗ ಮ- ಮೇಕೆ ಇಲ್ವಲ್ಲ, ಇಪ್ಪತ್ತೈದು ಟನ್ ತರಿಸ್ತೀವಿ.
ಹ್ಞೂ ಸರ್. ಇಪ್ಪತ್ತೈದು ಸರ್.
ಇಪ್ಪತ್ತೈದು ಟನ್ ತಂದು ಇವಾಗ ಹಸುಗಳಿದಾವೆ, ಹಸು ಎಮ್ಮೆ ಎಲ್ಲ ಇದೆ, ಅದ್ರದ್ದು ಗೊಬ್ಬರ ಇದ್ರ ಮಿಕ್ಸ್ ಮಾಡಿ ಅಡ್ಜಸ್ಟ್ ಮಾಡಿ ಇದು ಮಾಡ್ತೇವೆ.
ಹಾಂ ಸರ್. ಹ್ಞೂ ಸರ್. ಮಾಡಿ ಅಡ್ಜಸ್ಟ್ಮೆಂಟ್ ಮಾಡಿ ಸರ್. ಇವಕ್ಕೆ Dragon ಫ್ರೂಟ್ಸಲ್ಲಿ ರೋಗ ಏನಾರ ಬರುತ್ತೆ ಸರ್?
ರೋಗ ಫಂಗಲ್ಲೇ ಜಾಸ್ತಿ.
ಫಂಗಲ್.
ಹ್ಮ್ ಫಂಗಲ್ ಒಂದೇ ಜಾಸ್ತಿ.
ಹ್ಞೂ ಸರ್. ಅದು ಯಾವ ಟೈಮಲ್ಲಿ ಬರುತ್ತೆ ಸರ್?
ಫಂಗಲ್ ಅದು ಇದೆ ಈ ಮಳೆ ಜಾಸ್ತಿ ಇದಾದಾಗ, ಆಮೇಲೆ ಆ ಈ ಇದ್ರಲ್ಲಿ ಆ, ಇದು ಆ, ಇದು ಗಾಳಿ ವೆದರ್ ಚೇಂಜ್ ಆದಾಗ ಆ ಇದ್ರಲ್ಲೇ.
ಆ ವೆದರ್ ಚೇಂಜ್
ಆಮೇಲೆ ಅಲ್ಲಿ ಈ ನೋಡಿ ಇದು ಇದು ಮಾಡೋದೆಲ್ಲ ಇದು ಮಾಡಿರ್ತಾರೆ.
ಇದೇ ತರ ಇದೇ ಫಂಗಸ್.
ಆ, ಇದು- ಹ್ಮ್ ಇದೆಲ್ಲ ಬರುತ್ತೆ.
ಹಾಂ, ಆ ಥರ ಬರುತ್ತೆ. ಹ್ಞೂ ಸರ್.
ಇದಕ್ಕೆ ಸ್ಪ್ರೇ ಇದಾವೆ, ಸ್ಪ್ರೇ ಮಾಡಿಬಿಟ್ರೆ ಹಂಗೆ ಡ್ರೈ ಆಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ.
ಹ್ಞೂ ಸರ್. ಡ್ರೈ ಆಗುತ್ತೆ. ಮತ್ತೆ ಚಿಗುರುತ್ತಲ್ಲ ಸರ್ ಅದು?
ಇದೇ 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 ಇದು ಮಿಡ್ ಮಿಡ್ರಿಬ್ ಇದು ಇದು ಫುಲ್ ಹಿಂಗೆ ಇದೆ, ಇದೆಲ್ಲ ಕೆಳಗಡೆ ಇದೆ, ಫುಲ್ ಇದು ಹಿಂಗೆ ಇದೆ.
ಹಾಂ ಸರ್. ಹ್ಞೂ ಸರ್.
ಅದು ರೋಗ ಬಿದ್ದರೆ ರೋಗದ್ದೇ ಅಷ್ಟು ಅಷ್ಟು ತೆಗೆದು ಬಿಟ್ರೆ ಅದ್ರದ್ದೇನು ತೊಂದರೆ ಇಲ್ಲ, ಮತ್ತೆ ಬೆಳವಣಿಗೆಗೆ ಹಂಗೆ ಅದು ಇ- ಇದು ಹಿಂಗೆ ಬಂದಿದೆ.
ಹ್ಞೂ ಸರ್. ಅದೇ ಅಷ್ಟೇ ಅದಕ್ಕೆ ಬಂದ್ಬಿಡುತ್ತೆ.
ಹಾ,
ಎಷ್ಟು ಸ್ಪ್ರೇ ಮಾಡ್ತೀರಿ ಸರ್ ನೀವು?
ಇಲ್ಲ, ಫಿಫ್ಟೀನ್ ಡೇಸು ಒನ್ಸು ಮಾಡ್ತೀವಿ ಅಷ್ಟೇ.
ಮಾಡ್ತೀರಿ ಸರ್.
ಹೌದು, ಫಂಗಲ್ ಸ್ಪ್ರೇ, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸ್ಪ್ರೇ,
ಹ್ಞೂ ಸ್ಪ್ರೇ.
ಹ್ಞೂ
ಆ, ಅವೆಲ್ಲ ಕರೆಕ್ಟಾಗಿ ಯಾವ್ಯಾವ ಸೀಸನ್ಗೆ ಏನೇನು ಮಾಡಬೇಕು ಕರೆಕ್ಟಾಗಿ ಮಾಡ್ತೀವಿ.
ಆ ಥರ ಬರುತ್ತೆ ಸರ್.
ಹ್ಮ್
ಈಗ ನೀವು ಈಗ ಇಂದು ವರ್ಷ ಇದಕ್ಕೆ ಟೋಟಲ್ ಈಗ ಮೂರುವರೆ ಎಕರೆ ಇದೆ ಅಲ್ಲ ಸರ್, ಇದು ಟೋಟಲ್ ಎಷ್ಟು ಖರ್ಚು ಬಂತು ಸರ್ ನಿಮಗೆಲ್ಲ?
ಹ್ಮ್ ಮೂರುವರೆ ಎಕರೆಗೆ ಶುರುವಿಗೆ ಹದಿನಾರುವರೆ ಲಕ್ಷ ಖರ್ಚಾಯ್ತು ಆಗ ಐದು ವರ್ಷದ ಹಿಂದೆ.
ಹಾಂ, ಹದಿನಾರುವರೆ ಲಕ್ಷ ಆವಾಗ ಹಿಂದೆ ಸರ್.
ಈಗ ಒಂದು ಇನ್ನೊಂದು ಒಂದ್ ಒಂದ್ ಲಕ್ಷ ಜಾಸ್ತಿ ಆಗ್ಬೋದು.
ಹ್ಞೂ ಸರ್.
ಯಾಕಂದ್ರೆ ಅಂದ್ರೆ ನಾ ಈ ಸ್ಟೋನ್ ಸ್ಟೋನ್ ಬಿಟ್ಟು ಕಂಬ ಸ್ಟೋನ್ ಹಾಕಿದ್ರೆ ಒಂದು ಎರಡು ಲಕ್ಷ ಕಡಿಮೆ ಆಗ್ತದೆ.
ಹ್ಞೂ ಸರ್.
ನಾವು ಸಿಮೆಂಟ್ ಇದೇ ಕಂಬಗಳೆಲ್ಲ ನಾವೇ ಮಾಡ್ಕೊಂಡಿದ್ದು, ನಾವೇ ಮಾಡಿ ಹಚ್ಚಿ ಎಲ್ಲ ಮಾಡಿ ಕಂಬಗಳು ಮಾಡಿ ರಿಂಗ್ ಮಾಡ್ಕೊಂಡು ರಿಂಗ್ ಎಲ್ಲ ಸೆಟ್ ಆದ್ಮೇಲೆ ಗುಜರಾತಿಂದ ಆ, ಅಲ್ಲಿ ಆ, ವಡೋದರ ಪಕ್ಕ ಒಂದು ಫಾರ್ಮ್ ಇದೆ ಗೌರ್ಮೆಂಟ್ ಇದು ಆ, ಅದರದ್ದು ಇಲ್ಲಿ ಆ, ಸಂಸ್ಥೆದು, ಅಲ್ಲಿಂದ ಒಳ್ಳೆ ಕ್ವಾಲಿಟಿ ಇದು.
ನೀವೇ ಮಾಡಿಕೊಂಡು? ಹ್ಞೂ ಸರ್. ಹೆಂಗೆ ಮಾಡಿಕೊಂಡು ಹಾಂ ಹ್ಞೂ ಸರ್. ಸಂಸ್ಥೆ. ಹ್ಞೂ ಸರ್.
ಅದೇ ಹೇಳಿದ್ವಲ್ಲ, ಈ ಇಲ್ಲಿ ಲೋಕಲ್ ಇದರಲ್ಲಿ ಇವೆಲ್ಲ ಬರೋದಿಲ್ಲ, ಸುಮ್ಮನೆ ಕ್ಲೋಸ್ ಆಗಿ ಬಂದ್ಬಿಡುತ್ತೆ.
ಹಾಂ, ಲೋಕ ಬರಲ್ಲ, ಕ್ಲೋಸ್ ಆಗಿ ಬಂದ್ಬಿಡುತ್ತೆ ಮಾಮೂಲಿ
ಕ್ಲೋಸ್ ಆಗಿ ಬಂದಾಗ ಆ, ಇದ್ರ ಟೇಸ್ಟ್ಗೂ ಅದ್ರ ಟೇಸ್ಟ್ನು ವ್ಯತ್ಯಾಸ ಇರುತ್ತೆ.
ವ್ಯತ್ಯಾಸ ಇರುತ್ತೆ.
ಬಟ್ ಟೈಮ್ ಇದು ಐದಾರು ಐದಾರು ದಿವಸವರೆಗೂ ಇದು ಏನಾಗೋದಿಲ್ಲ, ಚೆನ್ನಾಗಿ ಮಾ ಸೇಲ್ಗೆ ಅನುಕೂಲ ಆಗ್ತದೆ.
ಏನಾಗಲ್ಲ. ಹ್ಞೂ
ಅದೇನಿಲ್ಲ, ಎರಡು ಮೂರು ದಿವಸಕ್ಕೆ ಹಂಗೆ ಇದಾಗುತ್ತೆ.
ಹ್ಞೂ ಸರ್.
ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಒಂದಕ್ಕೊಂದು ಒತ್ತಿ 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 ಇದಾಗುತ್ತೆ.
ಹ್ಞೂ ಸರ್.
ಇದು ಕುಷನ್ ಬಂದಂಗೆ ಬಂದ್ಬಿಡುತ್ತೆ, ಒನ್ ಟು ಒನ್ ಇದು.
ಹ್ಞೂ
ಹ್ಮ್. ಈಗ ಬಾಕ್ಸ್ ನಾವು ಮಾಡ್ಬೇಕಾದ್ರೆ ಮೇಲತ್ತು ಕೆಳಗತ್ತು ಕರೆಕ್ಟಾಗಿ ಸೆಟ್ ಕೂತ್ ಬಿಡ್ತದೆ.
ಹ್ಞೂ ಸರ್. ಹಾಂ
ಅಷ್ಟು ಕೂತ್ಬಿಟ್ಟು ಪೇಪರ್ ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡಿ ಎಲ್ಲ ಸೀಲ್ ಟೈಟ್ ಪ್ಯಾಕಿಂಗ್ ಮಾಡಿಬಿಟ್ರೆ ಅಲ್ಲಿ ಅವ್ರು ಎರಡು ದಿನ ಆಗಲಿ ಮೂರು ದಿನ ಆಗಲಿ ಏನೇನು ಪ್ರಾಬ್ಲಮ್ ಆಗಲ್ಲ.
ಹಾಂ ಸರ್. ಏನು ಪ್ರಾಬ್ಲಮ್?
ಬಟ್ ಕಲರ್ ಚೇಂಜ್ ಇದು ಗ್ರೀನಿಶ್ ತೆಗಿತೀವಿ ನಾವು, ಅವ್ರ ಹತ್ರ ಅಲ್ಲಿ ಹೋಗೋಷ್ಟೊತ್ತಿಗೆ ಫುಲ್ ರೆಡ್ ಆಗಿರ್ತದೆ.
ಹ್ಞೂ ಸರ್. ರೆಡ್ ಕಡೆ ಎಕ್ಸ್ಪೋರ್ಟ್. ಈಗ ನೀವು ನಾಲ್ಕು ವರ್ಷಕ್ಕೆ ಬಂತಲ್ಲ ಸರ್, ಅವಾಗ ಎಷ್ಟು ಫಸ್ಟ್ನೇ ವರ್ಷ ಎಷ್ಟು ಇಳುವರಿ ತೆಗೆದ್ರಿ ಸರ್ ನೀವು?
ಹ್ಮ್ ಫಸ್ಟ್ನೇ ವರ್ಷ ಮೂರು ಟನ್ ಬಂತು.
ಫಸ್ಟ್ನೇ ವರ್ಷ ಮೂರು ಟನ್ ಬಂತು ಸರ್.
ಹ್ಮ್ ಮೂರು ಟನ್, ಮೂರು ಎಕರೆಗೆ ಮೂರು ಟನ್. ಹ್ಮ್ ಮೂರು ಮೂರು ಟನ್.
ಮೂರು ಎಕರೆಗೆ ಒಂದು ಎಕರೆ ಒಂದು ಟನ್
ಯಾಕಂದ್ರೆ middle of the year plantation ಆಗಿದ್ದು.
year ಪ್ಲಾಂಟೇಶನ್
ಆಕ್ಚುಲಿ ಇದು ಕರೆಕ್ಟಾಗಿ ಸೀಸನ್ನು ಮೇ ಮೇ ಜೂನ್ ಈ ಮಾನ್ಸೂನ್ ಬರುತ್ತಲ್ಲ, ಆ ಮಾನ್ಸೂನ್ ಬರೋ ಟೈಮಲ್ಲಿ ಹಾಕಬೇಕು.
ಮೇ ತಿಂಗಳು ಬರುತ್ತಲ್ಲ ಅವಾಗ ಹಾಕ್ಬೇಕು.
ಹಾಕಿದ್ರೆ ನೆಕ್ಸ್ಟ್ ಮಾನ್ಸೂನಿಗೆ ಕರೆಕ್ಟಾಗಿ ಸೀಸನ್ ಸರಿ ಕರೆಕ್ಟಾಗಿ ಬರುತ್ತಲ್ಲ, ಎಷ್ಟು ಬೇಕಾ ಎಷ್ಟು.
ಹ್ಞೂ ಸರ್.
ನೆಕ್ಸ್ಟು ಇದು ಮಿಡ್ಲ್ ಆಯ್ತಲ್ಲ, ಮೇ ಆಯಿತು, ಜೂನ್ ಇಲ್ಲ, ಜುಲೈ ಇಲ್ಲ, ಆಗಸ್ಟ್ ಇಲ್ಲ, ಸೆಪ್ಟೆಂಬರ್ ಇಲ್ಲ, ಅಕ್ಟೋಬರ್ ಅಕ್ಟೋಬರಲ್ಲಿ plantation, October second plantation ಮಾಡಿದ್ದು.
ಹ್ಞೂ ಸರ್. plantation. ಹ್ಞೂ ಸರ್.
ಅಕ್ಟೋಬರಿಂದ ಮೇ ಮಾಮೂಲಿ ಸೀಸನ್ನು.
ಸೀಸನ್ ವೈಸ್ ಸೀಸನ್.
ಅವಾಗ ಆ, ಸ್ವಲ್ಪ ಆ, ಒಳ್ಳೆ ದೊ ಸಸಿ ನಾವು ಇದು ಮಾಡಿರ್ತೀವಲ್ಲ, ಸಸಿ ಸ್ವಲ್ಪ ಬಲ್ತು ಚೆನ್ನಾಗಿರೋದ್ರಿಂದ ಮಾತ್ರ ಬರ್ತಿರುತ್ತೆ ಫ್ರೂಟ್ಸು.
ಹ್ಞೂ ಸರ್. ಬರ್ತದೆ.
ಇನ್ನು ಉಳಿದವು ನೆಕ್ಸ್ಟ್ ಸೀಸನ್ಗೆ ಹೋಗ್ತದೆ ಹಂಗೆ.
ಈಗ ಸರ್, ಈಗ ನೀವು ಚೆನ್ನಾಗಿ ಬೆಳೆದಿದ್ರೆ ಇದಾಗಿದೆ ಸರ್. ಈಗ ಕೆಲವೊಬ್ಬೊಬ್ರು ಬಹಳಷ್ಟು ಜನ Dragon ಹಾಕಿದ್ರೆ ಬಹಳ ಲಾಸ್ ಆಗುತ್ತೆ, ನಮ್ಗೆ ಏನೋ ಇದು ಆಗಲ್ಲ ಅಂತಾರೆ ಸರ್.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಅದು ಪ್ರಸ್ ಲಾಸ್ ಪ್ರಶ್ನೆನೇ ಇಲ್ಲ.
ಅದಕ್ಕೆ ಏನ್ ಹೇಳಕ್ಕೆ? ಹ್ಞೂ ಸರ್.
ಅವರು ಸುಮ್ಮನೆ ಇವ ನೋಡಿ ಹಿಂಗೆ ಹೇಳ್ತೀವಲ್ಲ, ಏ ನಲವತ್ತೈದು ಐವತ್ತು ಲಕ್ಷ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ.
ಹ್ಞೂ ಸರ್.
ರೇಟುನು ಅವಾಗೆಲ್ಲ ಭಾಳ ಚೆನ್ನಾಗಿತ್ತು ರೇಟು ಸ್ಟಾರ್ಟಿಂಗ್ ಎಲ್ಲ.
ಹ್ಞೂ ಸರ್. ಸ್ಟಾರ್ಟಿಂಗ್ ಎಲ್ಲ ಸ್ಟಾರ್ಟಿಂಗ್
ಇನ್ನು ನಮ್ಮ ಇದರಲ್ಲಿ ಸ್ಟೇಟಲ್ಲಿ ಭಾಳ ಇನ್ನೂ ಬರಲಿಲ್ಲ.
ಕರ್ನಾಟಕದಲ್ಲಿ ಇದ್ದಿಲ್ಲ.
ಬಂದಿದ್ರಲ್ಲಿ ನಾವು ಅಷ್ಟು ಶುರುವಿಗೆನೆ ನೂರ ಎಂಬತ್ತು ರೂಪಾಯಿ ಕೆ ಜಿ ಇಲ್ಲೇ ನಮ್ಮ ಇಲ್ಲೇ ಮಾರ್ತಿದ್ವಿ.
ಹ್ಞೂ ಸರ್.
ಮಾರ್ಕೆಟಲ್ಲಿ ಇನ್ನೂರು ಇನ್ನೂರ ಇಪ್ಪತ್ತು ರೂಪಾಯಿ ಹೋಗೋದು.
ಹೌದು.
ಆಮೇಲೆ ಡಿಮ್ಯಾಂಡ್ ಅಷ್ಟೊಂದು ಇದರಲ್ಲಿ ಇರೋದು. ಈಗ ಎಲ್ಲ ಸ್ವಲ್ಪ ಹಾಕ್ಬಿಟ್ಟು ಅದನ್ನ ಸರಿಯೇ ಮಾಡೋದಿಲ್ಲ.
ಮಾಡೋದು.
ಸರಿಯೇ ಮಾಡೋದ್ರಿಂದ ಸರಿಯಾಗಿ ಅದು ಫಂಗ್ ಈಗ ನೋಡಿ ಫಂಗಲ್ ಎಲ್ಲ ಇದೆ.
ಹ್ಞೂ ಸರ್.
ಈ ಫಂಗಲ್ಲು ಇದಾದಾಗ ಅವೆಲ್ಲ ನೋಡಿ ಈ ಥರ ಎಲ್ಲ ಇದಾಗ್ತಿರುತ್ತೆ, ಏ, ಬೆಳವಣಿಗೆ ಆಗೋದಿಲ್ಲ.
ಹ್ಞೂ ಸರ್. ಬೆಳವಣಿಗೆ
ಆ, ಅಂಥದ್ನೆಲ್ಲ ಇದು ಮಾಡ್ಕೊಂಡು ಆಮೇಲೆ ಇದನ್ನು ಇದು ಮಾ ಸರಿಯಾಗಿ ಇದು ಮಾಡ್ತಿರ್ಬೇಕು.
ಹ್ಞೂ ಸರ್. ಮಾಡ್ತಾರೆ.
ಯಾಕಂದ್ರೆ ನೀರು ಕರೆಕ್ಟಾಗಿ ಮಾಡೋದೆಲ್ಲ ಜಾಸ್ತಿ
ಹಾಂ.
ಎಲ್ಲ ಇದು ಮಾಡ್ತಿರ್ತಾರೆ.
ನೀರು ಬೇಕಾಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಸಿಕ್ಕಾಪಟ್ಟೆ ಕೊಡೋದು, ನೀರು ಇಲ್ದಂಗೆನೆ ಒಣಗಿಸಿ ಇದು ಮಾಡೋದು. ಬೇಕಾದ್ರೆ ಒಂದ್ ದಿವಸ ನೀರು ಕಡಿಮೆ ಇದ್ದೇ ಇಲ್ಲ ಅಂತ ಬಿಟ್ಬೋದು, ಬಟ್ ನೀರು ಜಾಸ್ತಿ ಇದೆ ಅಂತ ಕೊಡಕ್ಕೆ ಸಾಧ್ಯ ಇಲ್ಲ ಅಷ್ಟೇ.
ಹ್ಞೂ ಸರ್. ಅದಕ್ಕೆ ಎಷ್ಟು ಬೇಕು ಅಷ್ಟೇ ಕೊಡ್ಬೇಕು.
ಇವಾಗ ಅಡಿಕೆಗೆ ಎಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ದಿನ ಕೊಡ್ತೀವಿ ಅಂತ ಅಂದ್ಬಿಟ್ಟು ಇದು ಅದಕ್ಕಿನ್ನ ನೀರು ಜಾಸ್ತಿ ಕೇಳಂತದ್ದು ಅಂತ ಕೊಟ್ಬಿಟ್ರೆ ಇದು ಪ್ರಾಬ್ಲಮ್.
ಹಾಂ. ಹ್ಞೂ ಸರ್.
ಅದೇ ಅದೇ ಫಂಗಲ್ ಬಂದ್ಬಿಡುತ್ತೆ.
ಈಗ ಒಂದು ದಿನಕ್ಕೆ ನೀವು ಯಾ- ಎಷ್ಟು ಲೀಟ್ರ್ ಕೊಡ್ತೀರಿ ಸರ್ ಒಂದು ಗಿಡಕ್ಕೆ?
ಇವಾಗ ನಾಲ್ಕು ಟ್ಯಾಪ್ ನಾಲ್ಕು ಇದಾವೆ, ಆ ಕಡೆ ಎರಡು ಈ ಕಡೆ ಎರಡು, ಒಂದು ಇದಕ್ಕೆ ಒಂದು ಪೋಲಿಗೆ One hour ಬಿಟ್ರೆ ಸಾಕು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ sir. One hour.
One hour ಬಿಟ್ರೆ ಏಯ್ಟ್ ಲೀಟ್ರ್ ಹೋಗುತ್ತೆ ಆ ಕಡೆಯಿಂದ ಈ ಕಡೆ.
Eight litre ಡೈಲಿ ಡೈಲಿ ಹಾಂ, ಮೂರು ದಿವ್ಸಕ್ಕೆ ಒಂದು ಕೊಟ್ಟ ನೀರು ಹಂಗಾರೆ ಕಡಿಮೆ ಸರ್ ಇದಕ್ಕೆ.
ಡೈಲಿ ಇಲ್ಲ, ಮೂರು ದಿನಕ್ಕೊಂದ್ಸಲ ಮೂರು ದಿನಕ್ಕೊಂದ್ಸಲ ಕಡಿಮೆ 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 ಮೂರು ದಿನಕ್ಕೊಂದ್ಸಲ ಅಷ್ಟು ಕೊಟ್ಬಿಡ್ತೀವಿ, ಕರೆಕ್ಟಾಗೆ ಸೆಟ್ ಆಗುತ್ತೆ.
ಸೆಟ್ ಆಗುತ್ತೆ.
ಆಮೇಲೆ ಫ್ರೂಟ್ಸು ಫ್ಲವರ್ ಆಗಿ ಹಣ್ಣಿಗೆ ಹಾರ್ವೆಸ್ಟ್ ಬರುತ್ತಲ್ಲ, ಅವಾಗ ಆಲ್ಟರ್ನೇಟ್ ಕೊಡ್ತೀವಿ.
ಹ್ಞೂ ಸರ್. ಆಲ್ಟರ್ನೇಟ್.
ಯಾಕಂದ್ರೆ ಹಣ್ಣು ನೀರಿನ ಅಂಶ ತಗೊಂಡ್ ತಗೊಂಡಿರ್ತಲ್ಲ, ಅವಾಗ ಆಲ್ಟರ್ನೇಟು ಎಷ್ಟು ಒಂದು ವಾರ ಅಷ್ಟೇ, ಅದು ಫುಲ್ಲು ಇದಾಗೋವರೆಗೂ.
ಹ್ಞೂ ಸರ್. ವಾರ. ಹ್ಞೂ ಸರ್.
ಅದಕ್ಕಿಂತ ಹಿಂದೆ ಎಲ್ಲ ಬರೀ ಇಷ್ಟೇ ಈಸಿ ಇದರಲ್ಲೇ ಮಾಡಿ. ನಾವು ಹಂಗೇನೆ ನೀರು ಜಾಸ್ತಿ ಬೇಕು ಬೇಕು ಅಂತಲೇ ಮೊದಲು ಕೊಡ್ತಿದ್ವಿ.
ಹ್ಞೂ ಸರ್.
ಅದು ಬರ್ತಾ ಬರ್ತಾ ನಮಗೆ ಅನುಭವ ಆಗಿ ಇದಾಗಿ ಇವಾಗ ಇದಾಗಿರೋಷ್ಟೊತ್ತಿಗೆ ಆಮೇಲೆ ಬೇರೆ ಎಲ್ಲರದು ಎಲ್ಲ ಕಂಪೇರ್ ಮಾಡಿ ನೋಡಿದರೆ ಇವಾಗ ನಮ್ಮ ಮಗನೇ ಇದು ಇದು ಇದ್ರದ್ದು dragon fruits association joint secretary ಆಗಿದ್ದಾರೆ ಅಲ್ಲಿ ಹಿರೇಹಳ್ಳಿ ಫಾರ್ಮಲ್ಲಿ.
ಹಾಂ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಈರುಳ್ಳಿ. ಹ್ಞೂ.
ಅವ ಅಲ್ಲಿ ಆಫೀಸ್ ಇದೆ, ಅವರು ಕರುಣಾಕರನ್ ಅಂತಿದೆ ಸೈಂಟಿಸ್ಟು, ಅವರೆಲ್ಲ ಗೈಡ್ ಮಾಡ್ತಾರೆ, ಬರ್ತಾರೆ ಅವರು.
ಹ್ಞೂ.
ಅದಕ್ಕಿಂತ ಮುಂಚೆ ಗುಜರಾತಿಂದ ತರ್ತಿಸ್ತೀವಿ.
ಹಾಂ.
ಗುಜರಾತಲ್ಲಿ ಅದು ವೈ ಇದು ಬ್ಲಾಕ್ ಕಾಟನ್ ಸಾಯಿಲಲ್ಲಿ ಬೆಳೀತದೆ, ಅಲ್ಲಿ ಈ ರೆಡ್ ಸಾಯಿಲಲ್ಲಿ ಇಲ್ಲ.
ರೇಟ್ ಸೇಲ್.
ಅವ್ರು ಬ್ಲಾಕ್ ಕಾಟನ್ ಸಾಯಿಲಲ್ಲಿ ಸಸಿ ಚೆನ್ನಾಗಿ ಬರುತ್ತೆ, ಬಟ್ ಹಣ್ಣು ಇಳುವರಿ ಇಷ್ಟು ನಮ್ಮಷ್ಟು ಬರಲ್ಲ.
ಹ್ಞೂ. ನಮ್ಮಷ್ಟು ಬರಲ್ಲ. ಹಾಂ.
ಹಾಗಾಗಿಬಿಟ್ಟು ಇಲ್ಲಿ ಅವ್ರೇನ್ ಮಾಡ್ತಾರೆ, ಬರೀ ಸಸಿ ಮಾಡ್ತಾರೆ, ಅಚ್ಚುಕಟ್ಟ ಮಾಡ್ತಾರೆ.
ಹ್ಞೂ
ಪಾಪ ಅವರೇ ಸಸಿ ಸಪ್ಲೈ ಮಾಡಿ ಇದರಲ್ಲಿ ಟ್ರೈನಲ್ಲೆಲ್ಲ ಸಪ್ಲೈ ಮಾಡಿ ಇಂಟಿಮೇಟ್ ಮಾಡಿ ನಮ್ಮಲ್ಲಿ ನಮಗೆ ಕೊಟ್ಟು ಎಲ್ಲ ಬಾಕ್ಸ್ಗಳು ಮಾಡಿ ಎಲ್ಲ ಇಷ್ಟಿಷ್ಟು ಇಷ್ಟಿಷ್ಟು ಇದು ಇದು ಚಿಗುರು ಚಿಗುರು ಬಂದಿರೋದನ್ನೆಲ್ಲ ಪ್ಯಾಕ್ ನೀಟಾಗಿ ಮಾಡಿ ಕಳಿಸಿದ್ದು.
ಸರ್. ಒಂದೊಂದು ಇದು ಚಿಗುರು.
ಬಂದ ತಕ್ಷಣನೇ ನಾವು ನಮ್ಮ ಇದರಲ್ಲಿ ಹಾಕಿ ಶುರು ಮಾಡಿದ್ದು. ಟೈಮ್ ಯಾಕಂದ್ರೆ ಅಲ್ಲೇ ಎರಡು ಮೂರು ದಿವಸ ಆಗುತ್ತೆ ಟ್ರೈನಿಗೆ ಗುಜರಾತಿಂದ, ಗುಡ್ ಗೂಡ್ಸ್ ಟ್ರೈನು.
ಸರ್, ಈಗ ಅಲ್ಲಿ ಗುಜರಾತ್ ಅಂತ ಸರ್, ರೇಟ್ ಏನು ರೇಟಲ್ಲಿ ಸಿಕ್ಕು ಸರ್ ಸಸಿಯಲ್ಲಿ?
ಹಂಗಾಗಿ
ಹ್ಞೂ ಸರ್.
ಸಸಿನ ನಾವು ಫಿಫ್ಟಿ ಟೂ ರುಪೀಸ್ ಆಗಿತ್ತು ಆಗ ಆವಾಗ ಫಿಫ್ಟಿ ಟೂ ರುಪೀಸ್ ಆಗಿತ್ತು.
ಅವಾಗ. ಹಾಂ ಹಾಂ.
ಅಂದರೆ ಒಂದೊಂದು ಮುಕ್ಕಾಲು ಅಡಿ ಸಸಿ ಸಸಿ ಮುಕ್ಕಾಲಡಿ ಎರಡೆರಡು ಇದು ಬಂದಿದ್ದು ಚಿಗುರು ಆ ಕಡೆ ಈ ಕಡೆ.
ಸಸಿ. ಚಿಗುರು ಬಂದು.
ಅದು ಒಂದು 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 ಫೈವ್ ಪರ್ಸೆಂಟು ಇದಿರಲಿಲ್ಲ, ಆದರೂ ಒಂದು ಐದು ಪರ್ಸೆಂಟ್ ಅವರೇ ಎಕ್ಸ್ಟ್ರಾ ಕಳಿಸಿದ್ರು.
ಚೆನ್ನಾಗಿ. ಹ್ಞೂ ಸರ್.
ಅದನ್ನು ಸಪ್ರೇಟ್ ನಾವು ಮಾಡಿದ್ವಿ.
ಹ್ಞೂ ಸರ್.
ಸಪ್ರೇಟ್ ಮಾಡಿ ಎಲ್ಲರೂ ಒಂದೊಂದು ಹೋಗಿ ಇದಾದಾಗ ಈ ದನ ಎಮ್ಮೆ ಕುರಿ ಓಡಾಡ್ತಾ ತಿಳಿದ್ರೆ ಅದನ್ನ ರೀಪ್ಲೇಸ್ ಮಾಡಿ ಇದು ಮಾಡ್ತೀವಿ. ಯಾ ಇಲ್ಲಿವರೆಗೂ ಯಾವ ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್.
ಹ್ಞೂ
ಸರ್, ಈಗ ಟೋಟಲ್ ಈಗ ಮೂರುವರೆ ಎಕರೆ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ನಿಮ್ದು ಐದನೇ ವರ್ಷ ಸರ್. ಟೋಟಲ್ ನಿಮ್ಮ ಲೆಕ್ಕ ಎಷ್ಟು ಇಳುವರಿ ಬರ್ಬೋದು ಸರ್ ಒಂದು ಎಕರೆಗೆ?
ಒಂದು ಎಕರೆಗೆ ಹನ್ನೆರಡರಿಂದ ನಮ್ಮದು ಹನ್ನೆರಡರಿಂದ ಹದಿನೈದು ಟನ್ ಬರುತ್ತೆ ಎರಡನೇ ವರ್ಷ ಆದ್ಮೇಲೆ.
ಗ್ರೀನ್. ಒಂದು ಎಕರೆಗೆ ಹನ್ನೆರಡರಿಂದ. ಎರಡನೇ ವರ್ಷ ಆದ್ಮೇಲೆ.
ಫಸ್ಟ್ ಇಯರ್ ಹೇಳಿದ್ವಲ್ಲ Three three ton ಅದು ಫಸ್ಟ್ ಇಯರ್ ಕಮ್ ಕಮ್ ಕರೆಕ್ಟಾಗಿ ಮೇ ಜೂನಲ್ಲಿ ಹಾಕಿದರೆ ನೆಕ್ಸ್ಟ್ ಇದರಲ್ಲೂ ಕರೆಕ್ಟ್ ಅಷ್ಟೇ ಬರುತ್ತದೆ.
ಹ್ಞೂ sir. three ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಒಂದು ಎರಡು ಎರಡು ಟನ್ ಕಡಿಮೆ ಆಗ್ಬೋದು.
ಹ್ಞೂ ಸರ್.
ಬಟ್ ನೆಕ್ಸ್ಟ್ ಸಬ್ಸಿಕ್ವೆಂಟ್ ಇರೋ ಇರಿಯ ಇದೆಯಲ್ಲ, ಎಲ್ಲ ಎರಡು ಟನ್ ಮೂರು ಟನ್ ಎರಡು ಟನ್ ಮೂರು ಟನ್ ಜಾಸ್ತಿ ಹಾಕಲ್ಲೇ ಹೋಗ್ತಾರೆ.
ಹ್ಞೂ ಸರ್. ಜಾಸ್ತಿ ಒಟ್ಟು ಒಂದು ಹದಿನೈದು ಟನ್ ಬರುತ್ತೆ ಸರ್.
ಹ್ಞೂ, ಅದೇ ಅದೇ ಈಗ ರೆಗ್ಯುಲರ್ ಬರುತ್ತಲ್ಲ.
ಹಾಂ ಸರ್.
ನಮ್ಮದು ಲಾಸ್ಟ್ ನವಂಬರ್ವರೆಗೂ ಹಾರ್ವೆಸ್ಟು ಮೂವತ್ತೆಂಟು ಟನ್ ಆಗಿತ್ತು.
ಹ್ಞೂ ಸರ್.
ಮೂವತ್ತೆಂಟು ton average rate, total average rate ಈ ಇದರಲ್ಲೇನೆ ನೂರ ಇಪ್ಪತ್ತೈದು ಸಿಕ್ಕಿದೆ ಕೆ ಜಿಗೆ ನೂರ ಇಪ್ಪತ್ತೈದು.
average. ಹ್ಞೂ ಸರ್. ನೂರ ಇಪ್ಪತ್ತು ಕೆ ಜಿ
ಆ ಲೆಕ್ಕ ಹಾಕಿ ಮಲ್ಟಿಪಲ್ ತರ್ಟಿ ಏಯ್ಟ್ ಇಂಟು ಅಷ್ಟು ಅಷ್ಟು ಆ ಸೀಸನಲ್ಲಿ.
ಸೀಸನಲ್ಲಿ.
ಆ ನವಂಬರ್ ನಂತರ ಲೈಟ್ ಹಾಕ್ತೀವಿ ನಾವು.
ಲೈಟ್. ಹಾಂ, ಹ್ಞೂ ಸರ್.
ನವಂಬರ್ ನವಂಬರ್ ನಂತರ
ಲೈಟ್ ಅಂದ್ರಲ್ಲ ಸರ್, ಲೈಟ್ ಯಾಕೆ ಹಾಕ್ತೀರಿ ಅಂತ?
ಲೈಟ್ ಅದೇ ಲ- ರಾತ್ರಿ ಹೊತ್ತು ಲೈಟ್ನಿಂದಲೇ ಈ ಫೋಟೋ ಸಿಂಥೆಸಿಸ್ ಎಲ್ಲ ಇದಾಗಿ ಅದು ಹೊಸ ಕುಡಿ, ಹೊಸ ಈ ಎಲ್ಲ ಇದ್ರದ್ದು ಬಡ್ಸು, ಹೊಸ ಫ್ಲವರ್ಸ್ ಎಲ್ಲ ಬರುತ್ತೆ.
ಹಾಂ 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 ಬಸ್ ಚೆನ್ನಾಗಿ ಇದು ಬರುತ್ತೆ ಅಂತ ಫೋಕಸ್ಗೆ, ಬೆಳಕಿಗೆ.
ರೈಟ್ ಫೋಕಸ್ಸಿಗೆ ಲೈಟ್ ಬೆಳೆ ಬೆಳಕೆ ಬೆಳಗ್ಗೆ ಡೇ ಟೈಮಲ್ಲಿ ಈ ಸೀಸನಲ್ಲಿ ಡೇ ಟೈಮಿಗೆ ಏನು ಬೇಕಾಗಲ್ಲ, ಲೈಟ್ ಬೇಕಾಗಲ್ಲ, ಅವಾಗ ಬೇಕಾಗುತ್ತೆ.
ಹಾಂ, ಬೇಕಾ? ಹ್ಞೂ ಸರ್. ಲೈಟ್.
ಅವಾಗ ಒಂದು ಫೋರ್ ಮಂತ್ಸ್ ಎಕ್ಸ್ಟ್ರಾ ಬರುತ್ತೆ.
ಹ್ಞೂ ಸರ್.
ಬಟ್ ಮಾರ್ಕೆಟಲ್ಲಿ ಅದೇ ಡಬಲ್ ರೇಟ್ ಇರುತ್ತೆ.
ಡಬಲ್ ರೇಟ್. ಹಾಂ,
ಡಬಲ್ ರೇಟ್ ರೇಟ್ ಯಾಕಂದ್ರೆ ಸೀ ಆ ಸೀಸನ್ನಲ್ಲಿ ಇದ್ದದ್ದು ಕ್ರಾಪು ಅನ್ ಸೀಸನಲ್ಲಿ ಇರಲ್ಲ.
ಇರೋದಿಲ್ಲ. ಹಾಂ,
ಅವಾಗ ಒಳ್ಳೆ ಇಳುವರಿ ಬರುತ್ತೆ. ಅವ್ರ ಡಿಮ್ಯಾಂಡ್ ಈವನ್ ಎರಡೆರಡು ಬಾಕ್ಸ್ ಆದ್ರು ನಾವು ಕಳಿಸ್ಬಿಟ್ಟಿದ್ವಿ.
ಕಳಿಸು.
ಒಂದೊಂದು ಬಾಕ್ಸ್ ಮೂರು ಸಾವಿರ ಹ್ಮ್.
ಮೂರು ಸಾವಿರ. ಹಾಂ,
ಹಾಗೆ ಆ ರೇಟ್ ಮೂ three three hundred rupees K G ಲೆಕ್ಕದಲ್ಲಿ.
K G. ಹಾಂ ಹಾಂ.
ಹಂಗಾಗಿ ಅದು ಚೆನ್ನಾಗೇ ಇಳುವರಿ. ಅವೆಲ್ಲ ಸೇರಿಸಿ ಒಂದು ಇಯರ್ಲಿ ಫಾರ್ಟಿ ಫೈವ್ ಲ್ಯಾಕ್ಸ್ ಅಂತೂ ಬರುತ್ತೆ. ಅಂದರೆ ಹದಿನೈದು ಲಕ್ಷ ಆವರೇಜ್ ಒಂದು ಎಕರೆಗೆ ನಮ್ಮ ಲೆಕ್ಕ.
ಅವರೇಜ್ ಎಕರೆಗೆ ನಿಮ್ಮಲ್ಲಿ.
ಅಂದ್ರೆ after two two three years ಆದಮೇಲೆ ಇನಿಷಿಯಲಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ಆಯ್ತದೆ.
ಹೌದು, ಕಡಿಮೆ
ಬಟ್ ಇನ್ವೆಸ್ಟ್ಮೆಂಟ್ ಏನು ಹದಿನೆಂಟು ಹದಿನೆಂಟು ಲಕ್ಷ ನಮ್ದು ಅಷ್ಟೇ.
ಅಷ್ಟೇ ಲಕ್ಷ. Thank you sir, ರೈತರಿಗೆ ಒಳ್ಳೆ ಮಾಹಿತಿ ಕೊಟ್ರಿ.
hmm ಹ್ಮ್ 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 ಹ್ಮ್
ಈಗ ಆಲ್ರೆಡಿ ಬೆಳೀತಿರ್ತಕ್ಕಂಥ ರೈತರಿಗೆ ಹಾಂ ಏನ್ ಹೇಳಕ್ಕೆ ನೀವು ಇಷ್ಟಪಡ್ತೀರಿ ಸರ್?
ಎಲ್ಲ ಬೆಳಿ ಅದೇ ಹೇಳಿದ್ವಲ್ಲ ನಿಮ್ಮ ಹತ್ರ ಇಷ್ಟೊತ್ತು ಹೇಳಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಅದು ಬೆಳೆಯೋದು ಅಷ್ಟೇನೆ ಒಂದೇ ಅಲ್ಲ, ತುಂಬಾ ಇನಿಷಿಯಲ್ ಅದು ಇದ್ರದ್ದು ಚೆನ್ನಾಗಿ ನೋಡ್ಕೋಬೇಕು, ಮೇಂಟೆನೆನ್ಸ್ ಚೆನ್ನಾಗಿರ್ಬೇಕು.
ಹ್ಞೂ ಸರ್. ನೋಡಿ, ಮೇಂಟೆನೆನ್ಸ್.
ಅದೇ ನೀರಿಂದು ಕರೆಕ್ಟ್ ಟೈಮ್ಗೆ ಮಾಡಬೇಕು.
ಹ್ಞೂ ಸರ್.
ಇಲ್ಲ ಬಿಡು ಇವತ್ತು ಇನ್ನೊಂದು ದಿನ ಬಿಟ್ರಾಯ್ತು ಆಯ್ತು ಅಂತ ಅಲ್ಲ. ಆಮೇಲೆ ಅರ್ಲಿ ಏರ ಕೊಡೋದು ಅಲ್ಲ, ಕರೆಕ್ಟಾಗಿ ಮೂರು ಮೂರು ದಿವಸಕ್ಕೆ ಒಂದೊಂದು ಸಲ ಕರೆಕ್ಟಾಗಿ ಒಂದೊಂದು ಹೇಳಿದ್ವಲ್ಲ, ಒಂದು ಒಂದು ಎಕರೆಗೆ ಒಂದೊಂದು ಒಂದು ಪೋಲಿಗೆ ಒಂದು ಲೀಟ್ರ್ ಕೊಟ್ಬಿಟ್ರೆ ಏಯ್ಟ್ ಲೀಟರ್ಸ್ ಬರುತ್ತೆ.
ಎಂಟು ಲೀಟ್ರ್ ಇರಲಿ.
ಏಯ್ಟ್ ಲೀಟರ್ಸ್ ಬರೋ ವ್ಯವಸ್ಥೆ ತಕ್ಕಂತೆ ಕೊಟ್ಬಿಟ್ರೆ ಕರೆಕ್ಟಾಗಿ ಈ ಇದು ಇದದಲ್ಲ ಈ ಫ್ಲವರ್ಸು ಇದೆಲ್ಲ ಟ್ವೆಂಟಿ ಏಯ್ಟ್ ಡೇಸ್ಗೆ ಟ್ವೆಂಟಿ ಏಯ್ಟ್ ಡೇಸ್ಗೆ flower to harvest flower to harvest ಆಗಿಬಿಡುತ್ತೆ.
ಹ್ಞೂ ಸರ್. harvest. ಇಪ್ಪ
ಇಪ್ಪತ್ತೆಂಟು ದಿವಸ ನೀವು ಲೆಕ್ಕ ಹಾಕಿ ನಾವು ಬರೆದಿಟ್ಕೊಂತೀವಿ, ಪ್ರತಿಯೊಂದು ಬರೆದಿಟ್ಕೊಂತೀವಿ.
ಹ್ಞೂ ಸರ್.
ಇವತ್ತಿನ ದಿವಸ ಬಡ್ಸ್ ಬಂತು, ಇವತ್ತಿನ ದಿವಸ ಫ್ಲವರ್ಸ್ ಬಂತು.
ಹ್ಞೂ
ಫ್ಲವರ್ಸ್ ಬಂದಿರೋ ಲೆಕ್ಕದಲ್ಲಿ correct buds to flower fifty days ಆಗ್ತದೆ, ಹದಿನೈದು ದಿವಸ.
ಹ್ಞೂ ಸರ್. ಹದಿನೈದು
ಆಮೇಲೆ ಸಿ- ಚಿಕ್ಕ ಬಡ್ಡಿ ಇರುತ್ತಲ್ಲ, ಚಿಕ್ಕ ಬಡ್ಡಿಯಿಂದ ಮಿ- ಇದಕ್ಕೆ ಅದೊಂದು ಟೆನ್ ಟ್ವೆಲ್ ಡೇಸ್ ಆಗುತ್ತೆ.
ಹೌದಾ ಸರ್?
ಎಲ್ಲ ಸೇರಿದ್ರೆ ಎಲ್ಲ ಫಾರ್ಟಿ ಫೈವ್ ಡೇಸ್ಗೆ ಒಂದು ಸರ್ಕಲ್ ಮುಗಿದ್ಬಿಡ್ತದೆ ಒಂದು ಬ್ಯಾಚ್.
ಮುಗಿದು ಬರುತ್ತೆ.
ಅಷ್ಟೇ, ಇನ್ನೊಂದು ಬಡ್ಡು ಶುರು ಆಗಿರ್ತದೆ, ಇನ್ನೊಂದು ಬ್ಯಾಚು ಹಂಗೆ ಕಂಟಿನ್ಯೂಸ್ ಆಗಿ ಬರುತ್ತಿರುತ್ತೆ. ಕಂಟಿ ಒಂದ್ ಹಿಂದೆ ಒಂದ್ ಮುಂದೆ ಹೋಗ್ತಂಗೆ ಕಂಟಿನ್ಯೂಸ್ ಆಗಿ ಬರುತ್ತೆ.
ಒಟ್ಟು ನಾಲ್ಕು ತಿಂಗಳು ಕಂಟಿನ್ಯೂ ಬರುತ್ತೆ ಸರ್?
ನಾಲ್ಕು ಐದು ತಿಂಗಳು ಐದು ತಿಂಗಳು ಕಂಟಿನ್ಯೂ ಬರುತ್ತೆ.
ಐದು ತಿಂಗಳು ಕಂಟಿನ್ಯೂ. ಹಾಂ,
ಆಮೇಲೆ ಲೈಟ್ ಹಾಕಿದಾಗ ಅದು ಅದು ಹಂಗೆ ಕಂಟಿನ್ಯೂಟಿ ಮುಂದೆ ಹೋಗುತ್ತೆ.
ಮತ್ತೆ ಕಂಟಿನ್ಯೂ
ಬಟ್ ಇದರಷ್ಟು ಹಾರ್ವೆಸ್ಟ್ ಅಲ್ಲಿ ಬರಲ್ಲ.
ಬರಲ್ಲ.
ಯಾಕಂದ್ರೆ ಅದು ನ್ಯಾ- ಇದು ಆರ್ಟಿಫಿಷಿಯಲ್ ಎಲ್ಲ ವ್ಯವಸ್ಥೆ, ಇದು ಇದು ನ್ಯಾಚುರಲ್ ವ್ಯವಸ್ಥೆ ಇದು.
ಹಾಂ ಸರ್. ಹಾಂ ಹಾಂ,
ಏನು ಅದು ಹಂಗೇನೆ ಇದೆ. ಸೃಷ್ಟಿ ಹಂಗೆ ಏನು ಮಾಡೋದು.
ಅದೇ. Thank you sir, ಒಳ್ಳೇದು.
ಹಾಂ ಹ್ಞೂ ಆಯ್ತು. ತಮ್ಮ ಹೆಸರು?
ಶಿವಕುಮಾರ್ ಅಂತ.